ಬಾಲ್ಯ ವಿವಾಹ ಅನ್ನೋದು ಆಯ್ತಂದ್ರೆ ಆ ಮಕ್ಕಳ, ಆ ಹುಡುಗಿ ಏನು ಮೈನರ್ ಏನಿರ್ತಾರ ಅವ್ರ ಜೀವನನೇ ಹಾಳಾಗಿಬಿಡ್ತದ. ಅಂತ ಜೀವನ ಹಾಳಾಗೋದನ್ನ ತಡಿಲಿಕ್ಕೆ ತಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಉಪನ್ಯಾಸಕರು ಬಹಳ ಚೆನ್ನಾಗಿ, ಹರೀಶ್ ಅವರು ಬಹಳ ಚೆನ್ನಾಗಿ ಉಪನ್ಯಾಸ ನೀಡ್ತಾ ಇದ್ದಾರೆ. ಒಂದು ಹಾಸ್ಯದ ಮೂಲಕ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ತಮ್ದೆಲ್ಲ ಪಾತ್ರ ಏನದ, ಬಾಲ್ಯ ಈ ಕಾಯ್ದೆ ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗ್ಬೇಕಾಗಿತ್ತಂದ್ರೆ ತಮ್ದೆಲ್ಲರದು ರೋಲ್ ಯಾವ ರೀತಿ ಅದ ಅಂತ ಹೇಳಿ ಬಹಳ ಚೆನ್ನಾಗಿ ಉಪನ್ಯಾಸ ನೀಡ್ತಾರೆ.
ಸೆಷನ್ ಅಲ್ಲಿ. ಸೊ ಈ ದಿನದ ಒಂದು ದಿನದ ಏನು ಪೂರ್ಣ ದಿನದ ಒಂದು ಕಾರ್ಯಾಗಾರ ಇದೆ. ಕಾರ್ಯಾಗಾರದಲ್ಲಿ ಈ ಬಾಲ್ಯ ವಿವಾಹದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಅದ್ರ ಜೊತೆಗೆ ಪೋಕ್ಸೋ ಕಾಯ್ದೆಯಲ್ಲಿರ್ತಕ್ಕಂಥ ಕಾನೂನಿನ ಪ್ರಾವಿಷನ್ಸ್ಗಳು, ಕಾನೂನಿನ ವಿವಿಧ ಅಂಶಗಳಲ್ಲಿ ಯಾರೆಲ್ಲ ಅಪರಾಧಿಗಳಾಗ್ತಾರೆ, ಆ ಅಪರಾಧನ ತಡೆಗಟ್ಟಲಿಕ್ಕೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಏನಿದೆ, ನಮ್ಮ ಪಾತ್ರ ಏನಿದೆ, ಆ ತಡೆಗಟ್ಟೋದ್ರಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ನಮ್ಮ ನಿಮ್ಮ ಜವಾಬ್ದಾರಿ ಎಷ್ಟಿದೆ ಅನ್ನೋದನ್ನ ಚೆನ್ನಾಗಿ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ.
ಬಲಗೈ ಮುಂದಿಟ್ಟು ಪ್ರಮಾಣ ಮಾಡಿವಿ. ಅದ್ರ ಪ್ರಮಾಣ ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಬಂದವರದ್ರಲ್ಲೇ 50% ಆಗ್ತದೆ, 50% ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಬಾಗಿಲು ಬಿಟ್ಟು ಹೊರಗೆ ಹೋದಾಗ ನಮ್ಗೆ ನೆನಪಿರೋದಿಲ್ಲ. ಇದೇನು ನಾವು ಪ್ರಮಾಣ ಮಾಡೋದಾಗಲಿ, ಭಾಷಣ ಮಾಡೋದು, ನಾವು ಕೇಳೋದು ಇದು ಏನದಲ್ಲ, ಇಲ್ಲಿ ಚಂದ ಕಾಣಿಸ್ತದೆ. ಉದಾಹರಣೆಗೆ ಹೇಳಬೇಕಂದ್ರೆ ಮೊದಲಿನ ಮಾತು ಗಾದೆ ಮಾತಂದ್ರೆ ಪುರಾಣ ಹೇಳೋದಕ್ಕೆ ಬದನೆಕಾಯಿ ಉಣೋದಕ್ಕೆ ಅಂಬಂಗ ಪುರಾಣ ಕೇಳೋಕೆ ಹೋಗಿರ್ತೀವಿ. ಅಲ್ಲಿ ಸ್ವಾಮೀಜಿಗಳು ಭಾಳ ಚಂದ ಹೇಳ್ತಾರೆ, ಬದನೆಕಾಯಿ ಉಣ್ಬಾರ್ದು, ದೊಡ್ಡವಾಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತ. ಅದ್ರ ಎಲ್ಲ ಪುರಾಣ ಏನು ಮುಗಿತದ, ಮುಗಿದ ಮೇಲೆ ಸ್ವಾಮಿ ಭೇಟಿಗೆ ಒಳಗೆ ಹೋದ್ರೆ ಆ ಸ್ವಾಮಿ ಪುರಾಣದಾಗ ಅಲ್ಲಿ ಬದನೆಕಾಯಿ ಉಣ್ತಿರ್ತಾರೆ ಬುತ್ತಿ ಬಿಚ್ಕೊಂಡು. ಏನು ಸ್ವಾಮಿ ಅಂದ್ರೆ ಏನಂತಾರೆ ಅವರು, ಇಲ್ಲಪ್ಪ ಅದು ಹಂಗೆ, ಅದು ಹಂಗೆ ಹೇಳ್ಬೇಕು, ಹಿಂಗೆ ನಡಿಬೇಕು. ಈಗ ಇಲ್ಲಿನ ಜನದಲ್ಲಿ ಅರ್ಧಕ್ಕರ್ಧ ಜನ ಯಾರೋ ಮಾಡ್ತಾರೆ ಎಷ್ಟೋ ಜನ ಇಲ್ಲ ಅಂದ್ರೆ, ಅಷ್ಟೋ ಭಾಳಷ್ಟು ಜನ ನಮ್ಮ ನಮ್ಮ ಮನೆಯಲ್ಲೇ ನಾವು ಬಾಲ್ಯ ವಿವಾಹ ಮಾಡ್ತೀವಿ. ಯಾಕಂದ್ರೆ ಅದರಲ್ಲಿ ಸ್ಪೆಷಲಿ ಇವತ್ತಿನ ಇವ್ರು ಮಾಡಿದ್ದಾರೆ ನಿರ್ಮಲಾ ಮೇಡಮ್ ಅವರು, ಇದನ್ನು ಭಾಳ ಮೆಚ್ಚತಕ್ಕಂಥ ಮಾತು. ಇವತ್ತಿನ ಯಾದಗಿರಿ ಇಷ್ಟು ಜನ ನನ್ನ ಅಂದಾಜು KDP ಸಭೆಗೆ ಅಷ್ಟು ಬರೋದಿಲ್ಲ, ನೀವು ಅಷ್ಟು ಬಂದಿದೆ, ಅದಕ್ಕೆ ಭಾಳ ಸಂತೋಷ. ಪ್ರೋಗ್ರಾಮ್ ವೆಂಕಟೇಶ್ ಮಾಡ್ಯಾರ ನಂಗೆ ಭಾಳ ಖುಷಿ ಆಗ್ಯದ. ನಾನು ಅವರೆಲ್ಲ ನಾನು ಪೂರ ಕೊನೆಗೆ ಹೋಗ್ತೀನಿ, ಎಲ್ಲರೂ ಮಾತಾಡೋದು ಹೋಗ್ತೀನಿ ನಾನು. ಇವತ್ತು ಭಾಳ ಸಂತೋಷ ಇದೆ. ಅದು ಇದು ಕಾರ್ಯರೂಪಕ್ಕೆ ಬರ್ಬೇಕು, ಬರೋದಿಲ್ಲ. ಯಾಕಂದ್ರೆ ಮನೆಗೆ ತಾಯಿ ಇರ್ತಾಳೆ, ನಾವೆಲ್ಲ ನೀವೆಲ್ಲ ಅಷ್ಟು ಮಂದಿ ಕರೆಸಿರಿ, ಗಂಡಸು ಮಕ್ಕಳನ್ನ ಕರೆಸಿರಿ. ಗಂಡಸು ಮಕ್ಕಳನ್ನ ಹೆಚ್ಚಿಗೆ ಇದನ್ನ ಹೆಣ್ಮಕ್ಳಿಗೆ ತಿಳುವಳಿಕೆ ಬರೋದು ಮುಖ್ಯ ಅದು.
ತಾಯಿಗೆ ಏನಾಗ್ತದ, ಮಗಳು ದೊಡ್ಡ ಆಕಿ ಚಿಂತೆ ಏನೂ ಇರೋದಿಲ್ಲ. ವಯಸ್ಸು, ಬಾಲ್ಯ ವಿವಾಹ, ಪೀಲೆ, ಯಾವಾಗ ಮದುವೆ ಮಾಡ್ಯಾನ, ಯಾವಾಗ ಗಂಡನ ಮ್ಯಾಗ ಯಾಕೆ ಹೋದವು, ಯಾವಾಗ ನಾವು ಆಯಿ ಆದೆವು, ಯಾವಾಗ ಮೊಮ್ಮಕ್ಕಳಾದವು ಅಂತ ಇದೇ ವಿಚಾರ ಮಾಡ್ತಾರೆ. ಮದುವೆ ಮಾಡ್ಕೊಂಡ ಮ್ಯಾಗ 2 ವರ್ಷ ತಡ ಆದ್ರೆ ಇನ್ನು ಆಗಲ್ಲ ಅಂದ್ರೆ ಆಯ್ತು ಶುರು ಮಾಡ್ತಾರೆ ದೇವ್ರ ಬಳಿ ಹೋಗಿ, ನನ್ನ ಮಗಳು ಇನ್ನೂ ಆಗಿಲ್ಲ, ಪಟ್ಲಿ ಆಗಿಲ್ಲ, ಹೆಂಗಾರ ಮಾಡಿ ಮಂತ್ರಿಸ್ಕೊಡ್ರಿ, ತಾಯ್ತ ಕಟ್ಸ್ಲಕ್ಕೆ ಶುರು ಆಗ್ತದೆ. ಈ ರೀತಿ ನಮ್ಮ ಸಮಾಜ ಅದ. ಇದು ಸುಧಾರಿಸ್ಬೇಕಾದ್ರೆ ಸ್ವಲ್ಪ ಸಮಯ ತಗೊಂತದೆ. ಅದಕ್ಕೆ ಈಗ ನಾವು ಪ್ರಮಾಣ ಮಾಡಿದವರು ಹೆಚ್ಚಾಗಿ ಹೊರಗೋದ್ರೂ ಸಹಿತ ನಾವು ಅದನ್ನ ಕಾಯ್ದೆ ತರ್ಲಿಕ್ಕೆ ವಿಚಾರ ಮಾಡಬೇಕು. ನಾವು ಇಲ್ಲಿ ಕುಂತವ್ರ ಬಿಲ್ ನಮ್ಮಲ್ಲಿ ಏನದ, ಈಗ ನಾವು ಅವ್ರ ಬಗ್ಗೆ ಯಾರೋ ಮದುವೆ ಮಾಡ್ತಿರ್ತಾರೆ, ಅವ್ರ ಬಗ್ಗೆ ಹೇಳಿ ಶಿಕಾಯತ್ ಮಾಡಿ ಅವ್ರಿಗೆ ಹಿಡಿಸಿದ್ವಿ ಅಂದ್ರೆ ನಾಳೆ ನಮ್ಮ ಮ್ಯಾಗ ಅವ್ರು ನಿಷ್ಠುರ ಆಗ್ತಾರೆ, ಊರಾಗ ಜಗಳ ಆಡ್ಬೇಕಾಗ್ತದ, ನಮ್ಗೆ ಯಾಕೆ ಬೇಕಪ್ಪ ಅಂತ ಅನ್ನೋದು ಹೆಗಲ ಮೇಲೆ ಸೆಲೆ ಹಾಕಿ ಮುಂದೆ ಎದ್ದು ಹೋಗಿಬಿಡ್ತೀವಿ. ಅದು ಹಂಗೆ ಆಗ್ಬಾರ್ದು. ಈಗ ಹರೀಶ್ ಅವ್ರು ಭಾಳ ಚಂದ ಹೇಳಿದರು. ಅದು ಮುಂಜಾನೆ ಕೇಳಬೇಕಾಗಿತ್ತು ನಾನು ಅವ್ರದ್ದು. ನಮಗೆಲ್ಲ ಮ್ಯಾಲಿಂದನೂ ಆರ್ಡರ್ ಇದೆ, ನಮ್ಮ ಲೀಡರ್ಗಳು ಯಾರಿಗೆ ಫೋನ್ ಬಂದ್ರೂ ಇದ್ರ ಬಗ್ಗೆ ನಾವು ಯಾರಿಗೆ ಹೇಳ್ಬಾರ್ದು. ಆದರೆ ನೀವೇನು ಮಾಡ್ತೀರಿ, ಬಂದು ನಮ್ಗೆ ಒತ್ತಾಯ ಮಾಡ್ತೀರಿ. ಯಾರ ಮನೆಗೆ ತಂದೆ ತಾಯಿ ಮಕ್ಕಳನ್ನ ಮಾಡ್ತಿರ್ತಾರೆ ಮದುವೆ, ನೀವು ಹಿಂದ್ಗಡೆ MLA ಸಾಹೇಬ್ರಿಗೆ ಫೋನ್ ಮಾಡ್ರಿ, ಹೇಳ್ಸಿದ್ರು MLA ಬರ್ತಾರೆ, ಹೇಳ್ತಾರೆ, ಅಲ್ಲಪ್ಪ ತಪ್ಪಲ್ಲ ಅಂತೀವಿ, ಆಗ್ಯದ ಸರ್ ತಪ್ಪಾಗ್ಯದ, ನಾವು ಮಾಡೋದಿಲ್ಲ ಮುಂದೆ, ನಾವು ಮುಂದೆ ಮಾಡೋದಿಲ್ಲ. ಅದ ಮದುವೆ ಆಗಿದ್ದ ಅಷ್ಟೊತ್ತಿಗೆ ಹಿಡ್ಕೊಂಡು ಹೋಗಿರ್ತಾರೆ. ಅಟ್ಲೀಸ್ಟ್ ಮುಂದೆ ಮಾಡೋದ್ರಿ, ನಾವಿನ್ನೂ ಮದುವೆ ಆಗಿಲ್ಲ, ನಮ್ಗೆ ವಾಪಸ್ ಕಳೋರಂತಾರೆ. ಇನ್ನು ನಾವು ಹೇಳಲಿಲ್ಲ ಅಂದ್ರೆ MLA Saheb ಹೇಳೋರು ಬಿಡಪ್ಪ, ನಮ್ಮ ಮಕ್ಳಿಗೆ ಜೈಲಿಗೆ ಹಾಕ್ಸಿನ ಅಂತಾರೆ. ಮುಂದೆ ನಮಗೆ ಓಟ್ ಹಾಕಲ್ಲ. ಇನ್ನು ಹೇಳಿದೆ ನೀನು ಬಾಲ್ಯ ವಿವಾಹ ಅಂತ ಇದಾಗ್ತದೆ. ಇದ್ದು ನಿಜವಾದ ಸುದ್ದಿ ಹೇಳಕತ್ತೀನಿ ನಾನು. ಪರಿಸ್ಥಿತಿ ಏನಾಗ್ತದೆ ನಾನು ದಿನನಿತ್ಯ ಅನುಭವಕ್ಕೆ ಬರೋ ಮಾತು ಹೇಳಕತ್ತೀನಿ. ನಾವೇನು ಮಾಡ್ತೀವಿ, ಅದ್ರಾಗ ಶಾಪುನ್ಯ ಮಾಡಿದಾಗ ಕರ್ಮಣಿ ಕಟ್ಟಿರ ಇಲ್ಲ ಅಂತ ಕೇಳ್ತೀವಿ. ಕಟ್ಟ್ಯಾರ ಹಿಡ್ಕೊಂಡು ಹೋಗ್ತಾರೆ. ಕಟ್ಟಿಲ್ಲ ಅಂದ್ರೆ ಹೇಳತ್ತಪ್ಪ ಅಂತ ಹೇಳ್ತೀನಿ. ಕಟ್ಟಿಲ್ಲ ಅಂತಂದ್ರೆ ಅದೇನು ಬಾಂಡು ಗಿಂಡು ಶ್ಯೂರಿಟಿ ಅವ್ರ ಆಫೀಸರ್ಗೆ ಹೇಳಿ ಒಂದಿನ ಎರಡು ದಿನ ಕುಂದಿರಿಸಿ ಅದನ್ನು ಕಾನೂನು ಮೇಲೆ ಬಿಡಿಸಿ ಊರಿಗೆ ಕಳಿಸ್ತೀವಿ. ಅವರ ತಂದೆ ತಾಯಿಗೆ ಮತ್ತು ಹೇಳಕ್ಕೆ ಬಂದವ್ರಿಗೆ ಹೇಳ್ತೀವಿ, ಅವ್ರಿಗೆ 18 ವರ್ಷ 21 ವರ್ಷ ಆತಂತ ದಯಮಾಡಿ ಮಾಡಬೇಡ್ರಪ್ಪ, ಮುಂದೆ ಮಾಡ್ರಿ ಅಂತ ಹೇಳಿ ಸಂದೇಶ ಕಳಿಸ್ತೀವಿ ಅಷ್ಟೇ. ಆದ್ರೆ ಏನು ಈ ರೀತಿ ಬರ್ಲಕತ್ತದಲ್ಲ, ಅದಕ್ಕೆ ತಿಳುವಳಿಕೆ ಬರೋ ಬಹಳ ಮುಖ್ಯ.
ಸಡನ್ ಆಗಿ ಅದು ಎಲ್ಲೂ ನಡೆದಿರಲಾರ್ದಂತ ಅಥವಾ ಎಲ್ಲಿ ನಡೆದರೂ ಕೂಡ ಅದಕ್ಕಿಂತ ವಿಚಿತ್ರವಾದಂಥ ಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಯಾಕೆ ನಡೀತಾ ಇದ್ದಾವೆ ಅಂತ ಹೇಳಿದ್ರೆ, ನಾವುಗಳು ಇನ್ನೂ ನಮ್ಮ ನಾಗರಿಕ ಜೀವನವನ್ನು ನಡೆಸೋದ್ರಲ್ಲಿ ಹಿಂದೆ ಬಿದ್ದಿದ್ದೀವಿ ಅಥವಾ ನಾಗರಿಕರ ಹಕ್ಕುಗಳೇನಿದೆ ಅವನ ಅಥವಾ ಮಕ್ಕಳ ಹಕ್ಕುಗಳೇನಿದೆ ಅದನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ನಾವೆಲ್ಲರೂ ಮಕ್ಕಳ ಹಕ್ಕುಗಳನ್ನು ಅರ್ಥ ಮಾಡಿಕೊಂಡಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಾವು ನೋಡ್ತೀವಿ ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೊಮ್ಮೆ ಏನಾದರೂ ಒಂದು ಘಟನೆಗಳು ನಡೀತಾ ಇದೆ. ಇದರಿಂದಾಗಿ ಮೊದಲನೇದಾಗಿ ನಮ್ಮ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅಥವಾ ಅಭಿವೃದ್ಧಿ ಹೊಂದದೇ ಇರತಕ್ಕಂಥ ಜಿಲ್ಲೆ. ಇತ್ತೀಚೆಗೆ ಏನೇನೋ ಚಿಕ್ಕ ಪುಟ್ಟದ ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ಅದರಲ್ಲಿ ಈ ತರದ ಒಂದು ಘಟನೆಗಳು ನಮ್ಮನ್ನ ಎಷ್ಟೊಂದು ಪೇಚಿಗೆ ಸಿಕ್ಕಾಗ್ತವೆ ಅಂತ ಹೇಳಿದ್ರೆ ಅದು ಯಾರು ಕೂಡ ಊಹಿಸಕ್ಕೆ ಆಗದೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಿಮ್ಗೆ ಅನ್ಸ್ಬೋದು ಏನಾದ್ರೂ ಆದ್ರೆ ನಾವ್ಯಾಕೆ ಜವಾಬ್ದಾರಿ ಅಂತೇಳಿ.
ಎಲ್ಲೋ ಏನಾಯ್ತಂದ್ರೆ ಅದಕ್ಕೆ ನಾವೇ ಹೊಣೆಗಾರ ಆಗ್ತೀವಿ ಅಂತೇಳಿ ನಮ್ಗೆ ಅನ್ಸ್ಬೋದು. ಅದಕ್ಕೆ ನಾವೆಲ್ಲರೂ ಕೂಡ ಹೊಣೆಗಾರರೇ. ಯಾಕಂದ್ರೆ ನಮ್ಮೆಲ್ರಿಗೂ ಮಕ್ಕಳಿದ್ದಾರೆ. ನಾವು ಮತ್ತೆ ಇಲ್ಲಿ ಸೇರ್ತಕ್ಕಂಥ ಹಲವಾರು ಅಧಿಕಾರಿಗಳು ನಮಗೆ ಈ ಜಿಲ್ಲೆಯ ಮಕ್ಕಳ ರಕ್ಷಣೆಯ ಅಧಿಕಾರದ ರಕ್ಷಣೆಯ ಒಂದು ಹೊಣೆ ಇದೆ. ನಾವು ಈ ಜಿಲ್ಲೆಯ ಮಕ್ಕಳ ಒಂದು ರಕ್ಷಣೆಯನ್ನ ಮಾಡೋದ್ರ ಮೂಲಕ ಅವರ ಹಕ್ಕುಗಳನ್ನು ರಕ್ಷಿಸಬೇಕಾಗಿದೆ. ಜಾರಿಗೆ ತರಲಾಗ್ತದೆ. ಇನ್ನು ಮುಂದೆ ಯಾದಗಿರಿ ಜಿಲ್ಲೆಯಲ್ಲಿಯೂ ಸಹ ಜನತಾ ನ್ಯಾಯಾಲಯ ಕಾರ್ಯಾರಂಭ ಮಾಡುತ್ತೆ. ಹಾಗಾಗಿ ಎಂತೆಂಥ ಪ್ರಕರಣಗಳನ್ನ ಇಲ್ಲಿ ತರಬಹುದು ಅಂತ ಹೇಳಿದ್ರೆ ಸುಮಾರು 1 ಕೋಟಿ ಮೌಲ್ಯ ಉಳಿತಕ್ಕಂಥ ವ್ಯಾಜ್ಯಗಳನ್ನ ಈ ಒಂದು ಜನತಾ ನ್ಯಾಯಾಲಯದಲ್ಲಿ ತಾವು ಬಗೆಹರಿಸಿಕೊಳ್ಳಬಹುದು. ಅದರ ಜೊತೆಗೇನೆ ನಿಮ್ಗೇನಾದ್ರೂ ಈಗ ಸಣ್ಣ ಪುಟ್ಟದು ಈಗ ನಾಗರಿಕ ಸವಲತ್ತುಗಳನ್ನ ತಮಗೆ ಕೊಡಬೇಕಾಗಿತ್ತು, ಆದರೆ ಕೊಡೋದಿಲ್ಲ. ಯಾವ ಅಧಿಕಾರಿಗಳು ಅಥವಾ ಯಾವ ಇಲಾಖೆ ತಮಗೆ ನಾಗರಿಕ ಸವಲತ್ತುಗಳನ್ನು ಕೊಡೋದಿಲ್ಲ. ಅವರು ದೂರವಾಣಿ ಸೇವೆ ಮತ್ತೆ ವಿದ್ಯುತ್ತು, ನೀರು, ನೀರಿನ ಸರಬರಾಜು, ವಿಮೆ, ಆಸ್ಪತ್ರೆ, ಬ್ಯಾಂಕಿಂಗ್ ವ್ಯವಸ್ಥೆ, ವಸತಿ ಮತ್ತು ರಿಯಲ್ ಎಸ್ಟೇಟ್, ಶಿಕ್ಷಣ, ಇದೆಲ್ಲದೂ ಕೂಡ. ಮತ್ತೆ ನೀವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಟಿಕೆಟ್ ಕಾಯ್ದಿರಿಸಿದ್ರಿ, ಆದ್ರೆ ನಿಮಗೆ ಟಿಕೆಟ್ ತಕ್ಕಂಗೆ ಆಸನದ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿದ್ರೆ ಆ ಒಂದು ಸಾಗಣೆ ಪ್ರಯಾಣಿಕರ ಒಂದು ಸಾಗಾಣಿಕೆ ವ್ಯವಸ್ಥೆ ಏನಿರುತ್ತೆ ಅದರ ಮೇಲೆ ಈ ರೀತಿಯಾಗಿ ಹಲವಾರು ವಿಧದ ಒಂದು ಪ್ರಕರಣಗಳನ್ನ ನೀವು ಇಲ್ಲಿ ಈ ನ್ಯಾಯಾಲಯದ ಮುಂದೆ ತರಬಹುದು. ದಿನನಿತ್ಯ ಬಡದಾಡಿರ್ತಕ್ಕಂಥ ಅಥವಾ ಆಸ್ತಿ ವಿಚಾರವಾಗಿ ದಿನನಿತ್ಯ ನ್ಯಾಯಾಲಯಗಳಲ್ಲಿ ನಡೆದ್ರೆ ಇದು ಚಿಕ್ಕ ಪುಟ್ಟ ಸಮಸ್ಯೆ ಅನಿಸ್ತದೆ ನಿಮಗೆ, ಆದ್ರೆ ಅದರಿಂದ ನಿಮಗೆ ತುಂಬಾ ತೊಂದರೆ ಆಗುತ್ತೆ. ಇದಕ್ಕೆ ಫೀಸ್ ಇಲ್ಲಿ ನೀವು ಕೋರ್ಟ್ ಫೀ ಕಟ್ಟಂಗಿಲ್ಲ. ಕೋರ್ಟ್ ಫೀ ಕಟ್ಟದೇ ನೀವು ವ್ಯಾಜ್ಯ ಮಾಡಿ ಆ ವ್ಯಾಜ್ಯದಲ್ಲಿ ನಿಮಗೆ ಹಕ್ಕುಗಳಿದ್ರೆ ನೀವು ಆ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ವ್ಯವಸ್ಥೆ ಇರ್ತದೆ. ಹಾಗಾಗಿ ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಒಂದು ಸದುಪಯೋಗವನ್ನ ತಾವೆಲ್ಲರೂ ಪಡೆದುಕೊಳ್ತೀರಿ. ಮತ್ತೆ.
ಉದ್ಯೋಗವನ್ನ ಮಾಡ್ತಕ್ಕಂಥ ನಮ್ಮೆಲ್ಲ ಬಾಂಧವರು ಇಲ್ಲಿ ಕೂತಿದ್ದಾರೆ. ಅನಿವಾರ್ಯವಾಗಿ ಏನಾಗ್ತಂದ್ರೆ ಟೆಂಟ್ ಹೌಸ್ ಅವರು ಒತ್ತಾಯ ಮಾಡಿ ಕೇಳಕ್ ಹೋದತ್ತೆ ನೀನಿಲ್ಲ ಇನ್ನೊಬ್ರ ಹತ್ರ ಹೋಗ್ತೀನಿ ಅಂತ ಹೇಳ್ತಾರ. ಹೇಳ್ಬೋದು ಅವರು ಸಹಜ. ಯಾಕೆ ಈ ಮಾತನ್ನ ಹೇಳ್ತಂದ್ರೆ ಇದು ವಾಸ್ತವ ಸ್ಥಿತಿ ಇರ್ತಕ್ಕಂಥದ್ದು. ಮದುವೆ ಸಮಾರಂಭಗಳೆಲ್ಲ ಅಂದ್ರೆ ಒಬ್ರು ಪುರೋಹಿತ ಹತ್ರ ಹೋದ್ರೆ ನೀನಿಲ್ಲ ಅಂದ್ರೆ ಇನ್ನೊಬ್ರ ಹತ್ರ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಜನ ಆ ಮಟ್ಟಿಗೆ ಮಾನಸಿಕ ಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಗ್ರಾಮದ ಗ್ರಾಮ ಪಂಚಾಯತಿ ನೀವು ಹೇಳಿದ್ರಲ್ಲ, ಮುಖ್ಯ ಗುರುಗಳು ಕೂಡ ಪ್ರತಿಯೊಂದು ಈಗ ಹಳ್ಳಿಗಳಲ್ಲಿ ಪ್ರೈಮರಿ ಸ್ಕೂಲಿಂದ ಹೈಸ್ಕೂಲ್ವರೆಗೆ ಇರ್ತದೆ. ಅಲ್ಲಿ ಪ್ರತಿ ಬಾರಿ ಏನು ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾರ, ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು, ಬೇರೆ ಬೇರೆ ಚಟುವಟಿಕೆಗಳ ಶಾಲೆಗಳಲ್ಲಿ ಮಾಡುವಾಗ ಕೂಡ ಅಲ್ಲಿರ್ತಕ್ಕಂಥ ಪಾಲಕರು ಭಾಗವಹಿಸಿದಾಗ ಈ ಒಂದು ವಿಷಯವನ್ನ ಹೇಳ್ತಕ್ಕಂಥದ್ದು ಕೂಡ ರೂಢಿಗತವಾಗಿ ಆಗ್ಬೇಕಂತಕ್ಕಂಥದ್ದು. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಸಭೆಗಳು ಬಂದಾಗ ಕೂಡ ಅಲ್ಲಿ ಗ್ರಾಮ ಸಭೆಗಳ ಆಯೋಜನೆ ಮಾಡ್ತಾರೆ. ಪ್ರತಿ ಬಾರಿ ಗ್ರಾಮ ಸಭೆಗಳ ಆಯೋಜನೆ ಮಾಡಿದಾಗ ಅಲ್ಲಿ ಸಾರ್ವಜನಿಕರು ಸಹಜವಾಗಿ ಸೇರ್ತಾ ಇರ್ತಾರೆ. ಯಾಕಂದ್ರೆ ಗ್ರಾಮ ಸಭೆಗಳ ಮುಖಾಂತರವಾಗಿ ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗುವಂಥದ್ದು ಹೆಚ್ಚಿಗಾಗಿರೋದ್ರಿಂದ ಅಲ್ಲಿ ಬಂದಿರತಕ್ಕಂಥ ನಾಗರಿಕರು ಯಾರು ಇರ್ತಾರ ಅವರಿಗೆಲ್ಲ ಈ ಬಾಲ್ಯ ವಿವಾಹ ಮಾಡೋದ್ರಿಂದ ಏನು ಅನಾಹುತಗಳಾಗ್ತವ, ನಿಮ್ಮ ಮಕ್ಕಳ ಮೇಲೆ ಅನಾಹುತಗಳಾಗಿರ್ಬೋದು, ಯಾರು ಅದಕ್ಕೆ ಪ್ರಚೋದನೆ ಕೊಟ್ಟು, ಹರೀಶ್ ಅವ್ರು ಹೇಳ್ತಾ ಇದ್ರು, ಯಾರು ಅದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥದ್ದು ಮಾಡ್ತಾರ ಅವ್ರಿಗೆ 1 ವರ್ಷದಿಂದ 2 ವರ್ಷ ಸಜಾ ಆಗ್ತದ ಮತ್ತು 1 ಲಕ್ಷ ರೂಪಾಯಿ ದಂಡವನ್ನ ವಿಧಿಸುವಂತದ್ದಾಗ್ತದ ಅಂತೇಳಿ. ಆದ್ರೆ ಕೆಳಮಟ್ಟದಿಂದ ಇದು ಪ್ರಚಾರದಲ್ಲಿ ಬಂದಾಗ, ಅಲ್ಲಿನ ಜನರಿಗೆ ತಿಳಿಸ್ತಾ ತಿಳಿಸ್ತಾ ಬಂದಾಗ ನಾವು ಬಾಲ್ಯ ವಿವಾಹದ ಪದ್ಧತಿಯನ್ನ ರದ್ದುಪಡಿಸೋದಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತ್ರ. ಯಾವುದ್ರಲ್ಲಿ ನಾವು ರ್ಯಾಂಕಿಂಗ್ ಬರ್ತೀವಲ್ಲ, ಕಡೆ ಜಿಲ್ಲೆ ಅನ್ಕೊಂತೀವಿ, ಆದ್ರೆ ಇಲ್ಲಿ ನೋಡಿದ್ರೆ ನಾವು 3ನೇ ರ್ಯಾಂಕಿಂಗ್ ನಾಗಿದ್ದೀವಿ. ದಯಮಾಡಿ ಈ ತರ ಆಗ್ಬಾರ್ದು. ಇಲ್ಲಿ ಕುಂತಿರ್ತಕ್ಕಂಥ ಎಲ್ರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇರೋದ್ರಿಂದ ನಾವೆಲ್ಲರೂ ಕೂಡ ಈಗೇನು ನಾವು ಪ್ರತಿಜ್ಞೆ ತಗೊಂಡಿದ್ವಿ, ಆ ಪ್ರತಿಜ್ಞೆ ಮುಖಾಂತರ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ನಮ್ಮ ಜಿಲ್ಲೆ ಝೀರೋ ಬರೋವರೆಗೆ ನಾವು ಪ್ರಯತ್ನ ಮಾಡೋಣ ಅಂತ ಹೇಳುವ ಮುಖಾಂತರ.
ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ. ಈ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಡಿ ಏನು ಅಂತಂದ್ರೆ ನಮ್ಮಲ್ಲಿ 0ರಿಂದ 6 ವರ್ಷದ ಒಳಗಿನ ಮಕ್ಕಳು, ಗರ್ಭಿಣಿಯರು ಮತ್ತು ಬಾಣಂತಿಯರು, ನಿಮಗೆಲ್ಲ ಗೊತ್ತಿದೆ. ಇವೆಲ್ಲ ಫ್ಯಾಮಿಲಿ ಇದ್ದಂತ ಬಂದಂತ ಫಲಾನುಭವಿಗಳು ICDS ಯೋಜನೆಯಡಿ ಒಂದು ಸರ್ಕಾರಿ ಸೌಲಭ್ಯವನ್ನ ಪಡಿತಾರೆ. ಅಲ್ಲಿ ಸರ್ ನಿಮ್ಗೆ ಗೊತ್ತಿರ್ಬೋದು, ಒಂದು ಸ್ಪೆಷಲ್ SLP program ಇದೆ, ಪೂರಕ ಪೌಷ್ಟಿಕಾಹಾರ ಕಾರ್ಯಕ್ರಮ ಇದೆ, ಶಾಲಾ ಪೂರ್ವ ಶಿಕ್ಷಣ ಇದೆ, ಆಮೇಲೆ ಹೆಲ್ತ್ ಚೆಕಪ್ ಮಾಡ್ತಾರೆ, ರೆಫರಲ್ ಸರ್ವಿಸಸ್, ವೈದ್ಯಕೀಯ ರೆಫರಲ್ ಸರ್ವಿಸಸ್ ಕೊಡ್ತಾರೆ, ಆಮೇಲೆ ನ್ಯೂಟ್ರಿಷನ್ ಎಜುಕೇಶನ್ ಕೊಡ್ತಾರೆ. ಇದು ಒಂದು 5 ಉದ್ದೇಶಗಳಿಂದ ನಮ್ಮ ICDS ಕಾರ್ಯನಿರ್ವಹಿಸ್ತಾ ಇದೆ. ಈ ICDS ಕಾರ್ಯನಿರ್ವಹಿಸ್ತಾ ಇರೋದು ಫ್ಯಾಮಿಲಿ ಇರುವಂತಹ, ಕುಟುಂಬ ಇರುವಂತಹ, ಕುಟುಂಬದ ವ್ಯವಸ್ಥೆಯಲ್ಲಿ ಬೆಳೆದಂತಹ ಮಕ್ಕಳಿಗೋಸ್ಕರ, ಗರ್ಭಿಣಿಗೋಸ್ಕರ ಈ ನಮ್ಮ ಇಲಾಖೆಯಲ್ಲಿ ICDS ಕೆಲಸ ಮಾಡ್ತಾ ಇದೆ. ಇನ್ನೊಂದು ಭಾಗ ICPS ಇದೆ. ICPS ಅಂದ್ರೆ ಏನು? ಇದು ಈ ಹೆಚ್ಚಾಗಿ ಈ ಒಂದು ICPS ಬಗ್ಗೆ ಜನರಿಗೆ ಇದು ತಿಳುವಳಿಕೆ ಇಲ್ಲ, ಅಥವಾ ನಮ್ಮಿಂದ ಏನೋ ಕೆಲಸ ಆಗಿಲ್ಲ, ತಿಳುವಳಿಕೆ ಮಾಡುವ ಕಾರ್ಯಕ್ರಮದ ಆಗಿಲ್ಲ ಅಂತ ಅನ್ಕೋಬಹುದು, ಅಥವಾ ತಿಳುವಳಿಕೆ ಇದ್ರೂ ಕೂಡ ಇಲ್ಲಿ ನಮ್ಮಲ್ಲಿ ಕೆಲವೊಂದು ಸಲ ಹೇಳಲಿಕ್ಕೆ ಆಗಲ್ಲ. ಇಲ್ಲಿ ನಮ್ಮಲ್ಲಿ ಈಗ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲೇ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬರೋದು. ಇದು 2012ರಿಂದ ಪ್ರತ್ಯೇಕವಾಗಿ ಒಂದು ನಿರ್ದೇಶನಾಲಯ ಪ್ರಾರಂಭ ಆಯಿತು. ಅಂದ್ರೆ ಡೈರೆಕ್ಟರೇ ಚೇಂಜ್ ಆಗ್ಬಿಟ್ರು, ಇದು ಒಂದು ಬೇರೆ ಆಫೀಸ್ ಆಗಿ ಕನ್ವರ್ಟ್ ಆಯಿತು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿಯೂ ಕೂಡ 2012ರಿಂದ ಈ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೆಲಸ ಮಾಡ್ತಿದೆ. ಈ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ನಾವು ಇರೋರು ಎಷ್ಟು ಜನ ಅಂದ್ರೆ ಕೇವಲ 11 ಜನ ಮಾತ್ರ. 11 ಜನರು ಇಡೀ ಜಿಲ್ಲೆಯಲ್ಲಿ ಮಕ್ಕಳಿಗೋಸ್ಕರ, ಮಕ್ಕಳಲ್ಲಿ ಆಗುತ್ತಿರುವಂತಹ ದೌರ್ಜನ್ಯಗಳನ್ನ ಆಗಿರ್ಬೋದು, ಶೋಷಣೆಗಳನ್ನ ಆಗಿರ್ಬೋದು ತಡೆಗಿ ನಾವು ಕೆಲಸ ಮಾಡ್ತಿದೀವಿ. ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ಈ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೆಲಸ ಮಾಡ್ತಿರೋದು ಒಂದು ಕಾಯ್ದೆ, ಬಾಲ ನ್ಯಾಯ ಕಾಯ್ದೆ ಅಂತ ಇದೆ. ಈಗಿನ ಸರ್ ಅವ್ರು ಹೇಳಿರ್ಬೋದು, ಬಾಲ ನ್ಯಾಯ ಕಾಯ್ದೆ ಮಕ್ಕಳ ಪೋಷಣೆ ಮತ್ತು ರಕ್ಷಣೆ 2015ರಡಿ ಈ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೆಲಸ ಮಾಡ್ತದೆ. ಹಾಗಂದ್ರೆ ಇದು ಏನು, ಇಲ್ಲಿ ಅಂತ ಮಕ್ಕಳು ಬರ್ತಾರೆ, ಇದು ಅವಶ್ಯ. ಯಾಕಂದ್ರೆ ಇದು ಈ ಒಂದು ಘಟಕದಲ್ಲಿ ಅಥವಾ ನಾವು ಏನು ಮಕ್ಕಳಿಗೋಸ್ಕರ ಕೆಲಸ ಮಾಡ್ತೀವಲ್ಲ, 18 ವರ್ಷದ ಒಳಗಿನ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಆ ಮಕ್ಕಳಿಗೋಸ್ಕರ ನಮ್ಮ ಘಟಕ ಕೆಲಸ ಮಾಡ್ತಾ ಇದೆ. ಈ
ಮಹಾದೇವನಯ್ಯ ಅಯ್ಯ ಭಕ್ತ ಮಹಾದೇವನಯ್ಯ. ಇವರ ಆಜ್ಞೆಯಂತೆ ನಡೆಯುವ, ಇವರ ಆಜ್ಞೆಯಂತೆ ನಡೆಯುವ ಜನಗಳೇ ಮಹಾಗಣಗಳು. ಇವರ ಸಂಸಾರ ಸುಖವೇ ಶಿವ ಸುಖವ ನೋಡ. ಇವರ ಸಂಸಾರ ಸುಖವೇ ಶಿವ ಸುಖವ ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ.
ತೃತೀಯ ಲಿಂಗದವರ ಮಾನ್ಯ ಜನಪ್ರಿಯ ಶಾಸಕರಿಗೆ.
ರಾಜ್ಯಗಳ ಸಂಘದ ವತಿಯಿಂದ ಅಪರ ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಡಬೇಕಾಗಿ ಅವ್ರನ್ನ ಕೇಳ್ತಾರೆ.
ನಿಷೇಧ ಕಾಯ್ದೆ ಕುರಿತು ಮತ್ತು ಪೋಕ್ಸೋ ಕಾಯ್ದೆ ಕುರಿತು ತಿಳುವಳಿಕೆ ತಿಳ್ಕೋಬೇಕಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ನಿಗಮದ ವತಿಯಿಂದ ತೃತೀಯ ಲಿಂಗದ ಸಮೀಕ್ಷೆ ಮತ್ತು ದೇವದಾಸರ ಪುನರ್ವಸತಿಗಾಗಿ ಪತ್ರಗಳನ್ನು ಬಿಡುಗಡೆ ಮಾಡಲಾಗಿತ್ತು. ಅದೇ ರೀತಿ ಕುಮಾರಿ ಲಲಿತಾ ಅನ್ಪುರ್ ಮೇಡಮ್ ರವರಿಗೂ ಸನ್ಮಾನ, ಟ್ರಾನ್ಸ್ಜೆಂಡರ್ ಅವರಿಗೆ, ತೃತೀಯ ಲಿಂಗದವರಿಗೆ ನಿವೇಶನ ಹಂಚಿಕೆ ಮಾಡಿರುವುದರಿಂದ ಸನ್ಮಾನವನ್ನು ಕೂಡ ಸನ್ಮಾನಿಸಲಾಯಿತು.